ಒತ್ಲೆ ಒತ್ಲೆ ಒಂದು ಒತ್ಲೆ ಒತ್ಲೆ ರೈಟ್ ರೈಟ್ ಮಿತ್ತು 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 ಆ ಅಂಚ.
ಸಿದ್ದರಾಮಯ್ಯಕ್ಕೆ ಪಂಚ ಗ್ಯಾರಂಟಿ ಸಿದ್ದರಾಮಯ್ಯಕ್ಕೆ ನುಡಿದಂತೆ ನಡೆದ ಸಿದ್ದರಾಮಯ್ಯಕ್ಕೆ ಯಾರಿಗೂ ಜಗ್ಗಲ್ಲ, ಯಾರಿಗೂ ಬಗ್ಗಲ್ಲ, ಯಾರಿಗೂ ಕುಗ್ಗಲ್ಲ.
ಆ. ಆ, ಕೊಡು, ಕೊಡು. ಇಂಚ ಇಂಚ.
ಟಿವಿ ನೈನ್.
ಬಡವರ ಬಗ್ಗೆ ಮತ್ತು ಮಧ್ಯಮ ವರ್ಗದ ಬಗ್ಗೆ ಬಹಳ ಒಂದು ಒಳ್ಳೆಯ ಯೋಜನೆ ಅಂದರೆ ಪಂಚ ಗ್ಯಾರಂಟಿ ಕೊಟ್ಟಿದ್ದಾರೆ. ಆ ಗ್ಯಾರಂಟಿ ಯೋಜನೆಗಳು ಕೂಡ ಆ ಜನರ ಕೈ ಹಿಡಿದಿದೆ. ಈ ನಿಟ್ಟಿನಲ್ಲಿ ಹೇಳಬೇಕಾದ್ರೆ ಸಿದ್ದರಾಮಯ್ಯ ಅವರು ಐದು ವರ್ಷ ಕೂಡ ಪೂರ್ಣವಾಗಿ ಪೂರೈಸಬೇಕು. ಅದೇ ರೀತಿ ಜನಸಾಮಾನ್ಯರ ಒಕ್ಕಲಿನ ಒಬ್ಬ ನಾಯಕ, ಆ, ಆ, ಹಿಂದುಳಿದ ನಾಯಕ ಒಬ್ಬ ರಾಷ್ಟ್ರ ಮಟ್ಟದಲ್ಲಿ ಕೂಡ ಗುರುತಿಸುವಂತೆ ಆಗಬೇಕು ಕೂಡ. ನಾವು ಈ ಮೂಲಕ ಈ ಹಿಂದೆ ನಮ್ಮ ಪರ್ಕಳ ಕಾಂಗ್ರೆಸ್ ಕಚೇರಿ ಕೂಡ ಬಂದಿದ್ದು, ಇವತ್ತು ಅವರ ಜನ್ಮದಿನ ಆಚರಣೆ ಎಲ್ಲರೂ ಜೋರಾಗಿ ಆ ಚಪ್ಪಾಳೆ ಮೂಲಕ ನಾವು ಗುರುತಿಸಿಕೊಳ್ಳೋಣ.
ಜೈ ಸಿದ್ದರಾಮಯ್ಯ ಕಿ ಜೈ, ಸಿದ್ದರಾಮಯ್ಯ ಕಿ.
ಹಾಗಾಗಿ ಇವತ್ತು ಎಪ್ಪತ್ತ ಎಂಟನೇ ಹಬ್ಬವನ್ನು ಆಚರಿಸ್ತಿದ್ದೇವೆ. ಅವ್ರು ಯಾವಾಗ ಹೇಳ್ತಿದ್ರು, ಆ ಕಷ್ಟ ಕಾಲದಲ್ಲಿರುವಾಗ ಆ ಒಂದು ಹೇಳ್ತಿದ್ರು, ನೆನಪಿಸ್ಕೊಳ್ತೇನೆ. ಅನ್ನಭಾಗ್ಯ ಅವರು ಪ್ರಾರಂಭಿಸಿದಾಗಲೇ ಬಹುಶಃ ನಮಗೂ ಪರ್ಕಳಕ್ಕೆ ನಂಟು ಅಂತ ಹೇಳಿದ್ರೆ ಅನ್ನಭಾಗ್ಯದ ಯಾವುದು ಸರ್ಕಾರಿ ಲಾಂಛನದಲ್ಲಿ ಹಾಕಿಕೊಡ್ಲಿಕ್ಕೆ ನಮ್ಮ ಪರ್ಕಳದ ಇಲ್ಲಿಯೇ ಇಲ್ಲಿಯೇ ನಿವಾಸಿಗೆ ಕೊಟ್ಟದ್ದು. ಹಾಗಿರುವಾಗ ಅದು ರಾಜ್ಯ ಮಟ್ಟದಲ್ಲಿ ಆ ಪ- ಚಿತ್ರ ಪ್ರಸಾರವಾಗಿತ್ತು. ಆ ಯೋಜನೆ ಕೂಡ ಇವತ್ತು ಕೈ ಹಿಡಿದಿದೆ. ಇವತ್ತು ಐದು ಕೆಜಿ ಇರ್ಬೋದು, ಹತ್ತು ಕೆಜಿ ತನಕ ಕೊಡುವಂತ ಶಕ್ತಿ ಆ ಕರ್ನಾಟಕದ ಕಾಂಗ್ರೆಸ್ ಗೌರ್ಮೆಂಟ್. ಭಾರತ ಮೊಟ ಮೊತ್ತ ಮೊದಲಾಗಿ ಭಾರತದಲ್ಲಿ ಕೂಡ ಒಬ್ಬ ಜನನಾಯಕರಾಗಿ ಗುರುತಿಸಿಕೊಂಡಿದ್ದಾರೆ. ಅವರ ಸರ್ಕಾರ ಕೂಡ, ಕಾಂಗ್ರೆಸ್ ಸರ್ಕಾರ ಕೂಡ ನಂಬರ್ ಒನ್ ಸ್ಥಾನದಲ್ಲಿದೆ. ಇವತ್ತು ಜಿ ಎಸ್ ಟಿ ತೆರಿಗೆ ಸಂಗ್ರಹದಲ್ಲಿ ಇರ್ಬೋದು, ಅದೇ ರೀತಿ ಅವರ ಒಂದು ಮಾರ್ಗದರ್ಶನದಲ್ಲಿ ನಡೆಯುವ ಅವರು.